ನಮಸ್ತೆ ಗೆಳೆಯರೇ, ನನ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಮತ್ತು ಯಾರೆಲ್ಲ ಹೊಸದಾಗಿ ವಿಡಿಯೋನ ನೋಡ್ತಾ ಇದ್ದೀರಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತುವುದನ್ನು ಮರೆಯಬೇಡಿ. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋನ ಶುರು ಮಾಡೋಣ. ಹೀಗೆ ನಡೆಯುತ್ತಾ ಇರುವಾಗ ಬೀದಿ ನಾಯಿ ಆಕಸ್ಮಿಕವಾಗಿ ನಮ್ಮ ಬಳಿಗೆ ಬಂದು ನಮಗೆ ಕಚ್ಚಿದರೆ, ಕೆಲವು ಸಲ ಮನೆಯಲ್ಲಿ ಸಾಕಿರುವ ನಾಯಿಯ ಜೊತೆ ಆಟ ಆಡುವಾಗ ಕೈಕಾಲುಗಳಲ್ಲಿ ಗಾಯವಾದರೆ ನಾಯಿಯಿಂದ ಕಡಿಸಿಕೊಳ್ಳುವುದು ಆರೋಗ್ಯಕ್ಕೆ ತುಂಬ ಹಾನಿಕಾರಿಯಾಗಿರುತ್ತದೆ. ಮತ್ತು ಇದಕ್ಕೆ ನೆಗ್ಲೆಕ್ಟ್ ಮಾಡುವುದು ಸರಿಯಲ್ಲ. ಇದಲ್ಲದೆ ನಿಮಗೆ rabis ಆಗಬಹುದು. ನಾಯಿ ನಿಮಗೆ ಕೆಲವು ಕಾರಣಗಳಿಂದ ಕಡಿಯಬಹುದು. ಅಂದರೆ ಕೆಲವೊಮ್ಮೆ ಅದರ ಜೊತೆ ಆಟ ಆಡುವಾಗ, ಮತ್ತು ಕೆಲವೊಮ್ಮೆ ಅದಕ್ಕೆ ಹುಚ್ಚು ಹಿಡಿಯುವುದರಿಂದ. ಇಂಥದರಲ್ಲಿ ನಿಮಗೆ ಇದನ್ನು ತಿಳಿದಿರಬೇಕು. ನಾಯಿ ಕಡಿದ ಸ್ಥಿತಿಯಲ್ಲಿ ಎಲ್ಲದಕ್ಕಿಂತ ಮೊದಲು ನೀವು ಏನು ಮಾಡಬೇಕು? ಹಾಗಾದರೆ ಬನ್ನಿ ತಿಳಿದುಕೊಳ್ಳೋಣ. ನಾಯಿಯು ಕಡೆದಲ್ಲಿ ಅಥವಾ ಅದರ ಉಗುರುಗಳಿಂದ ಸ್ವಲ್ಪವೂ ಗಾಯವಾದರೆ ನಿಮಗೆ ಎಲ್ಲದಕ್ಕಿಂತ ಮೊದಲು ಏನು ಮಾಡಬೇಕು? ಯಾವ ಸ್ಥಳದಲ್ಲಿ ನಾಯಿ ಕಚ್ಚಿರುತ್ತದೋ ಆ ಸ್ಥಳದಲ್ಲಿ ನೀರಿನಿಂದ ಕೆಲವು ಬಾರಿ ಸ್ವಚ್ಛವಾಗಿ ತೊಳೆದುಕೊಳ್ಳಿ. ಹೀಗೆ ಮಾಡುವುದರಿಂದ ಬ್ಯಾಕ್ಟೀರಿಯಾಗಳು ಮತ್ತು ಕೀಟಾಣುಗಳು ನಾಶವಾಗುತ್ತವೆ. ಮತ್ತು ಮನೆಯಲ್ಲಿ ಆ್ಯಂಟಿಬ್ಯಾಕ್ಟೀರಿಯಲ್ ಸೋಪು ಇದ್ದರೆ ಅದರ ಉಪಯೋಗ ಖಂಡಿತ ಮಾಡಿ. ಯಾಕೆಂದರೆ ಆ ಸ್ಥಳಕ್ಕೆ ನೀವು ಸರಿಯಾದ ರೀತಿಯಿಂದ ಸ್ವಚ್ಛ ಮಾಡಬಹುದು. ಮತ್ತು ಅಚ್ಚ ಖಾರದ ಪುಡಿಯನ್ನು ನೀವು ಆ ಸ್ಥಳದಲ್ಲಿ ಹಚ್ಚಬಹುದು, ಎಲ್ಲಿ ನಿಮಗೆ ನಾಯಿ ಕಡಿದಿರುತ್ತದೆ ಆ ಸ್ಥಳದಲ್ಲಿ. ಇದರಿಂದ ನಾಯಿಯ ವಿಷ ಶರೀರದಲ್ಲಿ ಬೇಗನೆ ಹರಡುವುದಿಲ್ಲ. ನಾಯಿಯು ಎಲ್ಲಿ ಕಚ್ಚಿರುತ್ತದೆ ಆ ಸ್ಥಳದಲ್ಲಿ ಸೋಪಿನಿಂದ ತೊಳೆದುಕೊಳ್ಳಿ ಮತ್ತು ಡೆಟಾಲ್ ಹಚ್ಚಿ ಪಟ್ಟಿ ಕಟ್ಟಿಕೊಳ್ಳಿ. ಹೀಗೆ ಮಾಡುವುದರಿಂದ ವಿಷದ ಪರಿಣಾಮ ಬೇಗ ಆಗುವುದಿಲ್ಲ. ಮತ್ತು ತಡ ಮಾಡದೆ ಡಾಕ್ಟರ್ ಬಳಿಗೆ ಬೇಗ ತೆರಳಿ. ಹೌದು ಗೆಳೆಯರೇ, ಈ ಉಪಾಯ ನಾನು ನಿಮಗೆ ತಿಳಿಸಿರುತ್ತೇನೆ. ಅದು ಕೇವಲ ಆ ಕ್ಷಣದ್ದು ಮಾತ್ರ ಆಗಿರುತ್ತದೆ, ಯಾವಾಗ ನಿಮಗೆ ನಾಯಿ ಕಚ್ಚಿರುತ್ತದೆ ಆ ಕ್ಷಣದ್ದು. ಆದರೆ ಇದರ ನಂತರ ನೀವು ಖಂಡಿತವಾಗಿ ಡಾಕ್ಟರ್ ಬಳಿಗೆ ಹೋಗಬೇಕಾಗುತ್ತದೆ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಇಷ್ಟನ್ನೇ ತಿಳಿಸಿರುತ್ತೇನೆ. ಈ ಥರದ ಅಪ್ಡೇಟ್ ಮತ್ತು ಹೊಸ ವಿಷಯಗಳ ಬಗ್ಗೆ ತಿಳಿದುಕೊಳ್ಳಲು ನನ್ನ ವಿಡಿಯೋನ ಲೈಕ್ ಮಾಡಿ ಮತ್ತು ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.